ನಮಸ್ಕಾರ ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಅವರು ಹೇಳಿದ್ರು ಸೊ ನಾನು ಈ ಸೀರಿಯಲ್ ಮಾಡಲಿಕ್ಕೆ ಕಾರಣ ಫಸ್ಟು ನನಗೆ ವಿನಯ್ ಪ್ರಸಾದ್ ಅವರು ವಿನಯ್ ಪ್ರಸಾದ್ ವಿನಯ್ ಕೃಷ್ಣ ಸರ್ ಅವರು ಫೋನ್ ಮಾಡಿ ಸರ್ ಕನ್ನಡದಲ್ಲಿ ಒಂದು ಸೀರಿಯಲ್ ಇದೆ ಸರ್ ನೀವು ಮಾಡ್ತೀರನ್ನು ಹೇಳಿದ್ರು ಅವರು ಸೊ ನಾನು ಹೇಳಿದೆ ನಾನು ಪ್ರೀತಮ್ ಅವ್ರ ಡೈರೆಕ್ಟರ್ ಅದನ್ನು ಏನು ಗೊತ್ತಿಲ್ಲ ನನಗೆ ಸರ್ ನನಗೆ ಸ್ಟೋರಿ ಆಮೇಲೆ ನನ್ನ ಕ್ಯಾರೆಕ್ಟರ್ ಕೇಳಿದೆ ನಾನು ಹೇಳ್ತೇನೆ ಹೇಳಿದ್ರು ಅವ್ರು ಆಮೇಲೆ ಒಂದು ಹಾಫ್ ಅವರ್ ಮೇಲೆ ಫೋನ್ ಮಾಡಿ ಈ ಥರ ಇರ್ತದೆ ಅಂತ ಅವರು ಸೊ ಯಾರು ಸರ್ ಇದು ಮಾಡಿದೆ ಅಂದರೆ ಸ್ಟಾರ್ ಸುವರ್ಣ ಹೇಳಿದರು ಸೊ ಅಫ್ಕೋರ್ಸ್ ಗುಡ್ ಪ್ರೊಡಕ್ಷನ್ ಕಂಪನಿ ಸೊ ಓಕೆ ಹೇಳಿದೆ ನಾನು ಆಮೇಲೆ ಪ್ರೀತಮ್ ಅವ್ರ ಹೆಸರು ಹೇಳಿದರು ಸೊ ಮೂಮೆಂಟ್ ಪ್ರೀತಮ್ ಅವ್ರ ಹೆಸರು ಹೇಳಿದರೆ ಇಮಿಡಿಯೇಟ್ಲಿ ನಾನು ಆ್ಯಕ್ಸೆಪ್ಟ್ ಮಾಡಿದ್ದೇನೆ ಯಾಕಂದರೆ ನಾನು ಆಲ್ರೆಡಿ ಪ್ರೀತಮ್ ಜೊತೇನಲ್ಲಿ ನಾನು ಪಿಕ್ಚರ್ ಮಾಡಿದ್ದೇನೆ ಅದರಲ್ಲಿ ಅವ್ರ ವೇ ಆಫ್ ಡೈರೆಕ್ಷನ್ ಅವ್ರ ಬಿಹೇವಿಯರ್ ಕ್ಯಾರೆಕ್ಟರ್ ಇಬ್ಬರಿಗೆ ಅದು ಸೂಟ್ ಆಯಿತು ಸೊ ನನಗೆ ಗೊತ್ತಾ ಅವರು ಮೆಂಟಾಲಿಟಿಗೂ ನನಗೆ ಗೊತ್ತು ಸೊ ನಾನು ಓಕೆ ಹೇಳಿದೆ ಬಟ್ ಡೇಟ್ ಪ್ರಾಬ್ಲಮ್ ಇತ್ತು ಆಮೇಲೆ ಅವರು ಅಡ್ಜಸ್ಟ್ ಮಾಡಿದ್ದಾರೆ ಆಮೇಲೆ ಬಂದೆ ನಾನು ಬಂದ ತಕ್ಷಣ ಸ್ಟೋರಿ ಇವತ್ತು ಆಕ್ಚುಲಿ ಹಿಂದಿ ಪಿಕ್ಚರ್ಸ್ ಫ್ಲಾಪ್ ಆಗಲಿಕ್ಕೆ ಆಮೇಲೆ ಸೌತ್ನಲ್ಲಿ ಪಿಕ್ಚರ್ಸ್ ಹಿಟ್ ಆಗಲಿಕ್ಕೆ ಮೇನ್ ರೀಸನ್ ಹಿಂದಿ ಪಿಕ್ಚರ್ಸ್ನಲ್ಲಿ ಫ್ಯಾಮಿಲಿ ಕನೆಕ್ಷನ್ಸ್ ಏನಿಲ್ಲ ಎಲ್ಲ ಮಾ ಮಾಫಿಯಾ ಗ್ಯಾಂಗ್ ವಾರ್ ಸೆಕ್ಸ್ ವೈಲೆನ್ಸ್ ಅದರಲ್ಲಿ ಹೋಗಿದ್ದರು ಸೊ ಅಲ್ಲಿರುವ ಆಡಿಯನ್ಸ್ ಯಾಕಂದ್ರೆ ನಾನು ಫ್ರೀಕ್ವೆಂಟ್ ಫ್ರೀಕ್ವೆಂಟಾಗಿ ನಾನೀಗ ಆ ಸೈಡ್ನಲ್ಲಿ ನಾನು ಶೂಟಿಂಗ್ ಇದೆ ನಮ್ಮ ಮರಾಠಿ ಮಾಡ್ತಾ ಇದ್ದಾನೆ ಪಿಕ್ಚರು ಆಮೇಲೆ ಉರಿಯಾ ಮಾಡ್ತಾ ಇದ್ದಾನೆ ಹಿಂದಿ ಒಂದು ಮಾಡ್ತಾ ಇದ್ದಾನೆ ಸೊ ಅದರಲ್ಲಿ ಹೋಗುವ ಸೌತ್ ಕಾ ಸೌತ್ ಕಾ ಅನ್ನೋ ಅವರು ಸೊ ನಾನು ಕೇಳಿದೆ ನಾನು ಯಾಕೆ ನಿಮಗೆ ಸೌತ್ ಪಿಕ್ಚರ್ನಲ್ಲಿ ಏನಿದೆ ನಮ್ಮ ಹಿಂದಿ ಪಿಕ್ಚರ್ಸ್ ಕಾಸ್ಟ್ಲಿ ಅಲ್ಲ ನಮ್ಮ ಸೌತ್ ಬಜೆಟ್ಟು ಬಟ್ ಹಿಂದಿ ಅಷ್ಟು ಒಳ್ಳೆ ಫಾರಿನ್ನಲ್ಲಿ ಶೂಟಿಂಗ್ ಮಾಡ್ತೀನಿ ಸರ್ ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ಲ ಸರ್ ಮದರ್ ಫಾದರ್ ಸೆಂಟಿಮೆಂಟ್ ಇಲ್ಲ ಸರ್ ಸಿಸ್ಟರ್ ಸೆಂಟಿಮೆಂಟ್ ಇಲ್ಲ ಸೌತ್ ಪಿಕ್ಚರ್ನಲ್ಲಿ ತಮಿಳ್ ತೆಲುಗು ಕನ್ನಡ ಮನೆಯವ್ರೆ ನಮಗೆ ಭಾಷೆ ಗೊತ್ತಿಲ್ಲ ಬಟ್ ಡಬ್ಬಿಂಗ್ ಅದು ಬಂದ ಮೇಲೆ ಅದರಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ ಎಲ್ಲ ಪಿಕ್ಚರ್ನಲ್ಲಿ ಫಾದರ್ ಮದರ್ ಕನೆಕ್ಷನ್ ಮಕ್ಕಳು ಕನೆಕ್ಷನ್ ಇದೆ ಸೊ ನಾವು ಅದಕ್ಕೆ ನಾವು ಸೌತ್ ಪಿಕ್ಚರ್ ಅಂದ್ರೆ ಈಗ ನಮಗೆ ತುಂಬ ಇಷ್ಟ ಇರೋದು ಸೊ ಅದು ಮೈಂಡ್ ಮೈಂಡಲ್ಲಿ ಇದೆ ಇವತ್ತು ನಾವು ಆರ್ಟಿಸ್ಟು ಹೇಳಿದಿರೋರು ಫಾರ್ಟಿ ಸೆವೆನ್ ಇಯರ್ಸ್ ಆಯಿತು ಪಿಕ್ಚರ್ನಲ್ಲಿ ಏಟ್ ಹಂಡ್ರೆಡ್ ಫಿಲಿಮ್ಸ್ ಕ್ರಾಸ್ ಮಾಡಿದ್ದಾರೆ ಲೆವೆನ್ ಲ್ಯಾಂಗ್ವೇಜಸ್ ಸೊ ದೇವರೆಲ್ಲ ಕೊಟ್ಟಿದ್ದಾರೆ ನಮ್ಮ ತಂದ ತಂದೆ ತಾಯಿ ಆಶೀರ್ವಾದದಲ್ಲಿ ನಮ್ಮ ಊರ ದೇವ ದೈವದ ಆಶೀರ್ವಾದಲ್ಲಿ ಎಲ್ಲ ಆಯಿತು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಎಂದರೆ ನಾನು ಇರೋದು ನನ್ನ ಬರ್ತ್ ಪ್ಲೇಸು ಚೆನ್ನೈ ನಮ್ಮ ನೇಟಿವ್ ಮ್ಯಾಂಗ್ಲೂರ್ ಈಗ ತೆಲುಗುನಲ್ಲಿ ನಾನು ಹಂಡ್ರೆಡ್ ಹಂಡ್ರೆಡ್ ಪಿ ಅಬೋ ಹೀರೋ ಮಾಡಿದ್ದೇನೆ ತಮಿಳ್ ಕನ್ನಡ ಇದೆಲ್ಲ ದೇವರ ಆಶೀರ್ವಾದ ಸೊ ಇವತ್ತು ಕೂಡ ನಾನು ಮಾಡ್ತಾಯಿದ್ದೇನೆ ಅಂದರೆ ಅದು ನಿಮ್ಮ ಆಶೀರ್ವಾದ ದೇವರ ಆಶೀರ್ವಾದ ಸೊ ನಾನು ಸೆಲೆಕ್ಟ್ ಆಗಿದೆ ಯಾಕಂದರೆ ನಾನು ಮಾಡಿ ಈಗ ಮಾಡುವ ಕ್ಯಾರೆಕ್ಟರ್ಸ್ನಲ್ಲಿ ಯಾವುದೋ ಒಂದು ಮೆಸೇಜ್ ಕೊಡಬೇಕು ಏ ವೆದರ್ ಇಟ್ ಈಸ್ ವಿಲನ್ ವಿಲನ್ನಲ್ಲಿ ನಾವು ಕೊಡುವ ಮೆಸೇಜು ಈಗ ನಡೆದಿರೋ ಸ್ಕ್ಯಾಮ್ಸ್ ಆ ಥರ ರೇಪು ಆ ಥರ ನಾನು ಕೊಡುವ ಕ್ಯಾರೆಕ್ಟರ್ನಲ್ಲಿ ಮೆಸೇಜ್ ಲೇಟೆಸ್ಟ್ ಸ್ಕ್ಯಾಮ್ಸ್ ಯಾಕಂದರೆ ವಿಲೇಜ್ನಲ್ಲಿ ವಿಲೇ ಈ ಆ ಏರಿಯಾನಲ್ಲಿ ಅವ್ರಿಗೆ ಗೊತ್ತಾಗಬೇಕು ಆ ಥರ ಕ್ಯಾರೆಕ್ಟರ್ ಮಾಡ್ತೇನೆ ಅಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ನಾನು ಮಾಡಲಿಲ್ಲ ಇದರಲ್ಲಿ ನಾನು ವಾಟ್ ಐ ಫೋನ್ ಒಂದು ಕನೆಕ್ಷನ್ ಒಂದು ಫಾದರ್ ಡಾಟರ್ಸ್ ಮೂರು ಜನ ಇದ್ದಾರೆ ಆ್ಯಂಡ್ ವೈಫ್ ಅಂಡ್ ಹಸ್ಬೆಂಡ್ ಆಮೇಲೆ ಒಂದು ಫ್ಲಾಶ್ ಬ್ಯಾಕ್ ಇದೆ ಅದರಲ್ಲಿ ಸನ್ ಸನ್ ಎಗೇನ್ಸ್ಟ್ ಫಾದರ್ ಅವರಿಗೆ ಗೊತ್ತಿಲ್ಲ ಏನು ಇದೆ ಗೊತ್ತಿಲ್ಲ ಸೊ ಸೀರಿಯಲ್ ಇದು ಸೀರಿಯಲ್ ಟ್ರೀಟ್ಮೆಂಟ್ ಬೇರೆ ಸಿನಿಮಾ ಟ್ರೀಟ್ಮೆಂಟ್ ಬೇರೆ ವೆಬ್ ಸೀರೀಸ್ ಟ್ರೀಟ್ಮೆಂಟ್ ಬೇರೆ ವೇ ಆಫ್ ಆ್ಯಕ್ಟಿಂಗ್ ಬೇರೆ ಎಲ್ಲ ಇದೆ ನನಗೆ ಗೊತ್ತು ನನಗೆ ಬಟ್ ಕಂಟೆಂಟ್ ನನಗೆ ತುಂಬ ಇಷ್ಟ ಆಯಿತು ಯಾಕಂದರೆ ಇವತ್ತು ಮೇನ್ ಮೆಸೇಜ್ ಇವತ್ತು ನಮ್ಮ ಭಾರತ ದೇಶಕ್ಕೆ ಮೆಸೇಜ್ ಕೊಡುವುದು ಒಂದು ಫ್ಯಾಮಿಲಿ ಫಸ್ಟ್ ಕನೆಕ್ಷನ್ ಇರಬೇಕು ಯಾಕಂದರೆ ಎಲ್ಲರೂ ಆಗಿದ್ದಾರೆ ಫಾದರ್ ಮದರ್ ಬ್ಯುಸಿ ಆಗಿದ್ದಾರೆ ಮಕ್ಕಳಿಗೆ ಯಾರು ಎಲ್ಲಿ ಪ್ರೀತಿ ಸಿಗ್ತದೋ ಅಲ್ಲಿ ಹೋಗ್ತಾ ಇದ್ದಾರೆ ಆಮೇಲೆ ಫಾದರ್ ಮದರ್ ಸರ್ ಮಾತು ಕೇಳೋದಿಲ್ಲ ಅವರು ಅವರು ಹಾಗೆ ಹೋಗಿದ್ದಾರೆ ಹೀಗೆ ಹೋಗಿದ್ದಾರೆ ಡ್ರಗ್ಸ್ಗೆ ಹೋಗಿದ್ದಾರೆ ಡ್ರಿಂಕ್ಸ್ಗೆ ಹೋಗಿದ್ದಾರೆ ಸೊ ಕನೆಕ್ಟಿವಿಟಿ ಆ ಒಂದು ಕ್ಲೋಸ್ನೆಸ್ ಎಫೆಕ್ಷನ್ ಲವ್ ಇದರಲ್ಲಿ ಇದೆ ನನ್ನ ಕ್ಯಾರೆಕ್ಟರ್ನಲ್ಲಿ ವಿತ್ ದ ವೈಫ್ ಆ್ಯಂಡ್ ವಿತ್ ಡಾಟರ್ಸ್ ಆ್ಯಂಡ್ ತ್ರೀ ಡಾಟರ್ಸ್ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟೀಸ್ ಆ್ಯಂಡ್ ಒಂದು ಒಳ್ಳೆಯ ಮ್ಯಾಟ್ರ್ ಇದೆ ಸೊ ಐ ಸೈಡ್ ಓಕೆ ಅದು ಇದೆ ಇವತ್ತು ನಾನು ಶೂಟಿಂಗ್ ಕಂಪ್ಲೀಟ್ ಆಯಿತು ಇನ್ನೊಂದು ಎರಡು ದಿವಸ ಬ್ಯಾಲೆನ್ಸ್ ಇದೆ ಅವರ್ಕ್ ಸೊ ಶೂಟಿಂಗ್ ಆಯಿತು ಸೊ ಇದರಲ್ಲಿ ಐ ಫೀಲ್ ನನ್ನ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಎಲ್ರಿಗೆ ಇಟ್ ವಿಲ್ ಬಿ ಗುಡ್ ಎಲ್ಲರೂ ದೇ ವಿಲ್ ಅಪ್ರಿಷಿಯೇಟ್ ಆ್ಯಂಡ್ ಇನ್ನೊಂದು ನಾನು ನಮ್ಮ ಊರಿನಲ್ಲಿ ಎಲ್ಲರೂ ತುರು ಪಿಕ್ಚರ್ ಮಾಡೋದಿಲ್ಲ ಕನ್ನಡ ಪಿಕ್ಚರ್ ಮಾಡೋದಿಲ್ಲ ನಾವು ತುಳು ಸೀರಿಯಲ್ ಮಾಡೋದಿಲ್ಲ ಕನ್ನಡ ಸೀರಿಯಲ್ ಕಂಪ್ಲೇಂಟ್ ಇದೆ ಸರಿ ಒಂದು ಸೀರಿಯಲ್ ಕನ್ನಡದಲ್ಲಿ ಮಾಡುವ ಎಲ್ಲರಿಗೆ ಕನೆಕ್ಟ್ ಮಾಡುವ ನಮ್ಮ ಊರವರಿಗೆ ಡೈಲಿ ಸಾಯಂಕಾಲ ಒಂದು ಏಟ್ ತಂಟೆಯಿಂದ ಒಂದು ಸುಮ್ಮನ ನೋಡಬಹುದು ಆ ಥರ ಅದೊಂದು ರೀಸನ್ ಆ್ಯಂಡ್ ಸೀರಿಯಲ್ ಇವತ್ತು ಒಂದು ಈಸಿ ನಮಗೇನಾದರೂ ಒಂದು ಹಾಟ್ ಟಾಪಿಕ್ ಇಲ್ಲ ಏನಾದರೂ ಒಂದು ವಿಷಯ ಇದ್ದರೆ ಇಮಿಡಿಯೇಟ್ಲಿ ನಾವು ಅದರಲ್ಲಿ ಶೂಟ್ ಮಾಡ್ಬೋದು ಬಟ್ ಇಲ್ಲಿ ಡೂ ಇಟ್ ನ ಫಿಲಿಮ್ ಫಿಲಿಮ್ ಒನ್ಸ್ ರೆಡಿ ಆದರೆ ಏನು ಮಾಡಲಿಕ್ಕಿಲ್ಲ ಸೊ ಅಡ್ವಾಂಟೇಜಸ್ ತುಂಬ ಅಡ್ವಾಂಟೇಜಸ್ ಇದೆ ರೀಚ್ ಇದೆ ಸೊ ಆ ಥರಲ್ಲೇ ನಾನು ಇದು ನಾನು ಆ್ಯಕ್ಸೆಪ್ಟ್ ಮಾಡಿದ್ದೀನಿ ಸೊ ಐ ಥ್ಯಾಂಕ್ ಪ್ರೀತಮ್ ಆ್ಯಂಡ್ ಮಿಸಸ್ ಪ್ರೀತಮ್ ಆಲ್ಸೋ ಪ್ರೊಡಕ್ಷನ್ ಎಲ್ಲ ಚೆನ್ನಾಗಿ ಮಾಡಿದ್ರು ನೋ ಕಂಪ್ಲೇಂಟ್ಸ್ ಎಲ್ಲ ಬ್ಯೂಟಿಫುಲಿ ಟ್ರೀಟೆಡ್ ವೆರಿ ವೆಲ್ ಆ್ಯಂಡ್ ಕಮಿಂಗ್ ಟು ಆರ್ಟಿಸ್ಟ್ ನಾವು ಹೇಮಾ ಅವರು ವೆರಿ ಸೀನಿಯರ್ ಆರ್ಟಿಸ್ಟ್ ಆ್ಯಂಡ್ ಆ್ಯಂಡ್ ವಂಡರ್ಫುಲ್ ಟೈಮ್ ಸರ್ ಬಾಡಿ ಕೆಮಿಸ್ಟ್ರಿ ಆ್ಯಂಡ್ ಆ ರಿಲೇಷನ್ಶಿಪ್ಪು ಸ್ವಲ್ಪ ಫಸ್ಟ್ ಡೇ ಸ್ವಲ್ಪ ಟೈಮ್ ಆಯಿತು ಆಮೇಲೆ ಕನೆಕ್ಟಿವಿಟಿ ವಾಸ್ ಮೈಸ್ ಆ್ಯಂಡ್ ಆಲ್ಸೋ ಮೂರ್ ಡಾಟರ್ಸು ಇಲ್ಲಿ ಕೂತಿದ್ದಾರೆ ಅವರು ಸೊ ಆ್ಯಂಡ್ ಆಲ್ ಅಭಿಜ್ಞಾನ್ ಎವ್ರಿಬಡಿ ಅದೇ ಆಲ್ ಕೋಪರೇಟೆಡ್ ವೆರಿ ವೆಲ್ ಆ್ಯಂಡ್ ಇದೊಂದು ಒಳ್ಳೆ ಒಂದು ಫೀಲ್ ಇದೆ ಒಂದು ಫಾದರ್ ಮದರ್ ಡಾಟರ್ಸ್ ಫೀಲ್ ಇದೆ ಅದೇ ವಂಡರ್ಫುಲ್ ಆಕ್ಟ್ರಿಸ್ಟ್ ಆ್ಯಂಡ್ ಚಂದು ಅವರು ಸೊ ಚಂದು ಎಕ್ಸಲೆಂಟ್ ಆ್ಯಕ್ಟರ್ ನಾನು ನೋಡಿದ್ದೇನೆ ನಾನು ಆ್ಯಂಡ್ ಈಗ ತೆಲುಗುನಲ್ಲಿ ಆಲ್ಸೋ ಈಸ್ ವೆರಿ ಬ್ಯುಸಿ ಆ್ಯಂಡ್ ಸ್ಪಾಂಟೇನಿಯಸ್ ಆ್ಯಕ್ಟರ್ ಇವ್ರಿಗೇನು ಪ್ರಿಪರೇಷನ್ ಏನಿಲ್ಲ ಡೈಲಾಗ್ ಕೊಟ್ಟು ಇಮಿಡಿಯೇಟ್ಲಿ ಅವರು ಸ್ಪಾಂಟೇನಿಯಸ್ ಅವ್ರ ರಿಯಾಕ್ಷನ್ ಚೇಂಜ್ ಮಾಡೋದು ಆದಲ್ಲಿ ಇದು ಇದೆಲ್ಲ ಇದು ಸೊ ದೇವ್ರ ದೇವ ಎಲ್ಲರೂ ಒಳ್ಳೆ ಆರ್ಟಿಸ್ಟ್ ಕೊಟ್ಟಿದ್ದಾರೆ ಆ್ಯಂಡ್ ನಿಮ್ಮ ಆಶೀರ್ವಾದ ಬೇಕು ಅಂಡ್ ಡೆಫಿನೆಟ್ಲಿ ಇದೊಂದು ಒಳ್ಳೆ ನೀಟ್ ಇದಾಗ್ತದೆ ಆ್ಯಂಡ್ ಟೇಕಿಂಗ್ ವೈಸ್ ಆಲ್ಸೋ ಪ್ರೀತಮ್ ಅವರು ಒಳ್ಳೆ ಮಾಡ್ತಾರೆ ನೋ ಹರಿಬರಿ ಸೊ ಕ್ಲೀನ್ ಆ್ಯಂಡ್ ಮೇನ್ ಕ್ಯಾಮ್ರಾಮನ್ ಪವನ್ ಅಂಡ್ ಅವರು ಆಚಾರ್ಯ ನಾಗೇಶ್ ಆಚಾರ್ಯ ಇಬ್ಬರು ದೇವ್ ಡನ್ ಅ ವೆರಿ ಗುಡ್ ಜಾಬ್ ಆ್ಯಂಡ್ ನೋಡಿದೆ ನನ್ನ ಹ್ಯಾವ್ ಸೀನ್ ಲಾಟ್ ಆಫ್ ಅವರು ಪ್ರೊಡಕ್ಷನ್ ಸೈಡ್ನಲ್ಲಿ ಟೆಕ್ನಿಷಿಯನ್ ಸೈಡ್ನಲ್ಲಿ ಎಲ್ಲರೂ ದೇ ಆಲ್ ವರ್ಕ್ ವೆರಿ ಹಾರ್ಡ್ ಎಲ್ಲರೂ ದೇವ್ ವರ್ಕ್ ವೆರಿ ಹಾರ್ಡ್ ಬಟ್ ಇದರಲ್ಲಿ ದೇ ಆರ್ಟ್ ಲಾಟ್ ಆಫ್ ಎಫರ್ಟ್ ಸೊ ಎಲ್ಲರಿಗೆ ಡ್ರೈವರಿಂದ ಡೈರೆಕ್ಟರ್ಗೆ ಥ್ಯಾಂಕ್ಸ್ ಆ್ಯಂಡ್ ಆಲ್ಸೋ ಟು ರಾಜ್ ಸರ್ ಆ್ಯಂಡ್ ಮ್ಯಾಡಮ್ ನನಗೆ ಶಿಲ್ಪಾ ಅವರಿಗೆ ಥ್ಯಾಂಕ್ಸ್ ಆ್ಯಂಡ್ ಆ್ಯಾಮ್ ಎಂಟ್ರಿಂಗ್ ಇನ್ ಟು ಸೀರಿಯಲ್ ಇದು ಫಸ್ಟ್ ಟೈಮ್ ನಾನು ಮಾಡೋದು ಸೊ ಎಲ್ಲರ ಆಶೀರ್ವಾದ ಬೇಕು ಒಳ್ಳೆ ಸೀರಿಯಲ್ ಸೊ ಫ್ಯೂಚರ್ನಲ್ಲಿ ಒಳ್ಳೆ ಈ ಥರ ಫ್ಯಾಮಿಲಿ ಓರಿಯೆಂಟೆಡ್ ಇಲ್ಲ ಏನಾದರೂ ಒಂದು ಮೆಸೇಜ್ ಇರುವ ಒಂದು ಸೀರಿಯಲ್ ಸೀರಿಯಲ್ರೆ ಡೆಫಿನೆಟ್ಲಿ ಮಾಡ್ತೇನೆ ವೆದರ್ ಇಟ್ ಈಸ್ಗಳು ಆರ್ ಕನ್ನಡ ಕೊಂಕಣಿಟಂದರೆ ಆಲ್ರೆಡನ್ ಡನ್ ನಾನು ಆ್ಯಂಗ್ ಫ್ರಮ್ ಕರ್ನಾಟಕ ನಮ್ಮ ತಂದೆ ಅವರು ಕರ್ನಾಟಕ ಸೊ ಐ ಲವ್ ಕರ್ನಾಟಕ ಯಾಕಂದರೆ ಏನೋ ಪ್ರೆಸ್ ಮೀಟ್ಗ ನಾನು ಕರ್ನಾಟಕ ಮಂಗಳೂರಿನಲ್ಲಿ ಮ್ಯಾಂಗ್ಳೂರಿನಲ್ಲಿ ನಾಲ್ಕೈದು ಭಾಷೆ ಇದೆ ತುಳು ಇದೆ ಕರೆ ಹುಡುಗಿ ಭಾಷೆ ಎಲ್ಲರೂ ಒಟ್ಟಿಗೆ ಇದೆ ಸೊ ಆ ಥರ ನಾವೆಲ್ಲ ಭಾರತ ದೇಶದಲ್ಲಿ ಎಲ್ಲರೂ ಒಟ್ಟಿಗೆ ಇರಬೇಕು ಆಲ್ ಟುಗೆದರ್ ಇರಬೇಕು ಈಗ ಕ್ರೈಸಿಸ್ ಬಂದಿದೆ ಸೊ ಈ ಟೈಮ್ನಲ್ಲಿ ನಮ್ಮ ದೇಶಕ್ಕೆ ನಾವು ಮಾಡೋದು ಓನ್ಲಿ ಬೀಯಿಂಗ್ ಟುಗೆದರ್ ಮಿಕ್ಕ ವಿಷಯ ಎಲ್ಲ ಅವ್ರು ಮಾಡ್ತಾರೋ ಆರ್ಮಿ ಇದ್ದಾರೆ ನೇವಿ ಇದ್ದಾರೆ ಏರ್ಫೋರ್ಸ್ ಇದ್ದಾರೆ ಗೌರ್ಮೆಂಟ್ ಇದೆ ನಾವೆಲ್ಲರೂ ವಿ ಹ್ಯಾವ್ ಟು ಬಿ ಟುಗೆದರ್ ವಿ ಹ್ಯಾವ್ ಟು ಫೈಟ್ ಫಾರ್ ಅವರ್ ರೈಟ್ಸ್ ಯಾಕಂದರೆ ಇದು ನಮ್ಮ ಊರು ನಮ್ಮ ದೇಶ ಇದು ಸೊ ಎಲ್ಲರೂ ಈ ಟೈಮ್ನಲ್ಲಿ ಸ್ವಲ್ಪ ಎಲ್ಲರೂ ಬೇರೆ ಏನಾದರೂ ಬ್ಯುಸಿ ಇದ್ದರೆ ಈ ವಿಷಯದಲ್ಲಿ ಸ್ವಲ್ಪ ನಿಮ್ಮ ಪ್ರೀತಿ ಇರಬೇಕು ಆ್ಯಂಡ್ ಪೇಟ್ರಿಯಾಟಿಕ್ ಆಗಿರಬೇಕು ಸೊ ರೈಟ್ ಥ್ಯಾಂಕ್ ಯು ಆಲ್ ಪ್ರೆಸ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಫೋಟೋಗ್ರಾಫರ್ಸ್ ಎಲ್ಲರಿಗೆ ನಮಸ್ಕಾರ ಥ್ಯಾಂಕ್ ಯು ಗುಡ್ ಕೊಟ್ಟು ದಿಸ್ ವಿಚಾರದ ಜೊತೆಗೆ ದೇಶದ ಬಗ್ಗೆ ಪರಿಚಯ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಡಿಜಿಟಲ್ ಮೀಡಿಯಾ ಪ್ರೆಸ್ ಮೀಡಿಯಾ ನನ್ನ ಪಾತ್ರ ಇದರಲ್ಲಿ ಪೂರ್ಣಿಮಾ ಅಂತ ಸುಮನ್ ಸರ್ ವೈಫ್ ರೋಲ್ ಮಾಡ್ತಾ ಇದ್ದೀನಿ ಅಂದರೆ ಇದರಲ್ಲಿ ನನಗೆ ಮೂರು ಜನ ಮಕ್ಕಳು ನಾನು ಸುಮನ್ ಸರ್ ಎರಡನೇ ವೈಫ್ ಇದರಲ್ಲಿ ಯೂಲಿ ಎರಡನೇ ವೈಫ್ ಅಂದರೆ ಮಲ್ತಾಯಿ ತಾಯಿ ತುಂಬ ಕೆಟ್ಟೋಳಿರ್ತಾಳೆ ಮ ದೊಡ್ಡ ಹೆಂಡತಿ ಮಕ್ಕಳ ಜೊತೆ ಕೆಟ್ಟಾಗಿ ನಡ್ಕೋತಾ ಇರ್ತಾಳೆ ಅಂತೆಲ್ಲ ಇದೆ ಬಟ್ ಇದನ್ನಲ್ಲಿ ಎಷ್ಟು ಡಿಫ್ರೆಂಟ್ ಆಗಿದೆ ಪಾತ್ರ ಅಂದರೆ ಅವ್ರ ಅಂದರೆ ಶಿವ್ ಶಿವರಾಜ್ ಅರಸ್ನ ನನ್ನ ಮಗ ಅಂತಾನೆ ನಾನು ಭಾವಿಸ್ತಾ ಇರ್ತೀನಿ ಬಟ್ ಅವರು ಅವ್ರಿಗೆ ನನ್ ಕಂಡ್ರೆ ಆಗ್ತಾ ಇರಲ್ಲ ಯಾಕೆ ಅಂತ ಇನ್ನೂ ಗೊತ್ತಿಲ್ಲ ಸೊ ಒಂಥರ ವೆರಿ ಹೋಮ್ಲಿ ಹೌಸ್ ವೈಫ್ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ ಗಂಡನ್ನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ ನಮ್ಮ ಗಂಡ ಹೆಂಡತಿ ನಡುವೆ ಆ ಕೆಮಿಸ್ಟ್ರಿ ಏನಿದೆ ತುಂಬ ಚೆನ್ನಾಗಿದೆ ಆಮೇಲೆ ಸುಮನ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಈಸ್ ಅನ್ ಎಕ್ಸಿಲೆಂಟ್ ಆರ್ಟಿಸ್ಟ್ ಅಂದರೆ ನನಗೆ ವರ್ಡ್ಸ್ ಇಲ್ಲ ಹೌ ಲಕ್ಕಿ ಐ ಎಮ್ ಅವ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು ಆ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂದ್ರೆ ಟ್ರ್ಯಾಕ್ಸ್ ಇದೆ ಇದ್ರಲ್ಲಿ ಬೇರೆ ಬೇರೆ ಟ್ರ್ಯಾಕ್ಸ್ ಇದೆ ಎಲ್ಲರೂ ಹೇಳೋ ಹಾಗೆ ನಾನೇನು ಹೆಚ್ಚು ಹೇಳ್ಬೇಕಾಗಿಲ್ಲ ಇವಾಗ ಎಲ್ಲರೂ ಮಾತಾಡಾಯ್ತು ಒಳ್ಳೆ ಟೀಮು ನನಗೆ ಈ ಸ್ಟಾರ್ ಸುವರ್ಣದಲ್ಲಿ ಹಿಂದೆ ಒಂದು ಸೀರಿಯಲ್ ಬಂದಿತ್ತು ನಾನು ಶಿಲ್ಪಾ ಮ್ಯಾಮ್ ಹತ್ರ ಡಿಸ್ಕಸ್ ಮಾಡಿದೆ ಇದನ್ನ ನಾನು ಹೇಳ್ದೆ ಇಲ್ಲ ಮ್ಯಾಮ್ ನಾನು ಇದೇ ಮಾಡ್ತೀನಿ ಈ ಪಾತ್ರ ನಂಗೆ ತುಂಬಾ ಇಷ್ಟ ಆಯಿತು ಅಂತ ಅವರು ತಕ್ಷಣ ಒಪ್ಕೊಂಡ್ರು ಅಂದ್ರೆ ಬಿಕಾಸ್ ಆಫ್ ಶಿಲ್ಪಾ ಮ್ಯಾಮ್ ನಿಜವಾಗ್ಲೂ ಇದ್ ಮಾಡಕ್ ಆಯ್ತು ಐ ಆಮ್ ಸೋ ಲಕ್ಕಿ ದಟ್ ಐ ಸೆಲೆಕ್ಟೆಡ್ ದಿಸ್ ಐ ರಿಯಲಿ ಗ್ರೇಟ್ಫುಲ್ ನಾನು ರಾಜ್ ಸರ್ಗು ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸೀರಿಯಲ್ ಟೀಮ್ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂಥರ ತುಂಬಾ ಎಕ್ಸಲೆಂಟ್ ಟೀಮ್ ಪ್ರೀತಮ್ ಸರ್ ಬಗ್ಗೆ ಏನು ಹೇಳಬೇಕಾಗೇ ಇಲ್ಲ ಎಷ್ಟು ಆರಾಮಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಅಂದ್ರೆ ಒಂದು ಪ್ರೊಡಕ್ಷನ್ ಹೌಸ್ ನಡ್ಸೋದು ತುಂಬಾ ಈಸಿ ಕೆಲಸ ಅಲ್ಲ ನಾನಾ ತರದ್ ಪ್ರೆಷರ್ ಗಳಿರತ್ತೆ ಎಲ್ಲರ ಕಡೆ ಕಿವಿ ಕೊಡ್ಬೇಕಾಗತ್ತೆ ಬಟ್ ಇನ್ಸ್ಪೈಟ್ ಆಫ್ ಎವ್ರಿಥಿಂಗ್ ಅವರು ಯಾವತ್ತು ಸೆಟ್ನಲ್ಲಿ ಕೂಗಾಡಿದ್ದು ಕಿರ್ಚಾಡಿದ್ದು ಒಬ್ಬರ ಬಗ್ಗೆ ಇಲ್ಲವೇ ಇಲ್ಲ ಅಷ್ಟು ಆರಾಮಾಗಿ ಕೆಲಸ ಮಾಡ್ಕೊಂಡು ಅವರು ನಮ್ನೆಲ್ಲ ಆರಾಮಾಗಿ ಇಟ್ಟಿರ್ತಾರೆ ಅಂದ್ರೆ ಯಾರು ಒಂಥರ ಬೇಜಾರು ಮಾಡ್ಕೊಳ್ಳೇಬಾರ್ದು ಹಂಗೆ ಇರುತ್ತೆ ನಮ್ಗೂನು ಹಂಗೆ ಅನ್ಸತ್ತೆ ಅಂದ್ರೆ ಆ ಇಷ್ಟು ವರ್ಷ ಕೆಲಸ ಮಾಡಿ ಇಷ್ಟ ಆರಾಮಾಗಿದ್ರೆ ಅಯ್ಯೋ ಇಲ್ಲ ಇರ್ಲಿ ಪರ ಇಲ್ಲ ಇನ್ ಸ್ವಲ್ಪ ಲೇಟ್ ಆಗದ ಪರವಾಗಿಲ್ಲ ಮಾಡೋಣ ಕೆಲಸ ಮಾಡೋಣ ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಅಂತ ನಮ್ಗೂ ಹಂಗೆ ಅನ್ಸತ್ತೆ ಸೊ ಓವರ್ ಆಲ್ ತುಂಬಾ ಒಳ್ಳೆ ಟೀಮು ಒಳ್ಳೆ ಕತೆ ಈಗ ಬೇರೆ ಕಡೆ ಎಲ್ಲ ನೀವು ಜಾಸ್ತಿ ನೋಡಿರ್ಬೋದು ಬರೀ ಲವ್ ಸ್ಟೋರಿ ಆ ತರ ಇರತ್ತೆ ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂದರೆ ಫ್ರೆಂಡ್ಶಿಪ್ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅದು ಫ್ರೆಂಡ್ಶಿಪ್ ಇವಾಗ ಮರ್ತೆ ಹೋಗಿದೆ ಎಲ್ಲ ಕಡೆ ಥ್ಯಾಂಕ್ ಯು ಸೋ ಮಚ್ ಮೊದಲನೇದಾಗಿ ಎಲ್ರಿಗೂ ನಮಸ್ತೆ ಪಲ್ಲವಿ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಇದು ಥ್ಯಾಂಕ್ ಯು ಫಾರ್ ಸುವರ್ಣ ಚನ್ ನನ್ನ ಇದಕ್ಕೆ ಕಾಸ್ಟ್ ಮಾಡಿದಕ್ಕೆ ಒಂದು ವರ್ಷದಿಂದ ನನ್ನನ್ನು ಕೇಳಿ ಕೇಳಿ ಕೊನೆಗೆ ಸ್ನೇಹದ ಕಡಲಲ್ಲಿ ಇಟ್ ಹ್ಯಾಪಿ ತುಂಬ ಖುಷಿ ಆಗುತ್ತೆ ಎಲ್ಲದರಲ್ಲೂ ಕತೆ ತುಂಬ ಚೆನ್ನಾಗಿದ್ರೆ ಯಾರು ಮಾಡ್ತಾರೆ ಅನ್ನೋದು ಮುಖ್ಯ ಆಗಲ್ಲ ಆ್ಯಕ್ಚುಲಿ ಸ್ಟೋರಿ ತುಂಬಾ ಚೆನ್ನಾಗಿದೆ ಸೊ ನಾವಿಬ್ರು ಹೌದು ಸೊ ಸ್ಟೋರಿನೇ ಹೀರೋ ಹೀರೋಯಿನ್ ಅಂತ ಹೇಳ್ಬೋದು ಮತ್ತು ಈ ಥ್ಯಾಂಕ್ ಯು ಸೋ ಮಚ್ ಸರ್ ಪ್ರೀತಮ್ ಸರ್ಗೆ ನಾನು ಇಷ್ಟು ಕೂಲ್ ಡೈರೆಕ್ಟರ್ನ ಇದುವರೆಗೂ ನೋಡೇ ಇಲ್ಲ ಅಷ್ಟು ನಿಧಾನವಾಗಿ ಆರಾಮಾಗಿ ಕಂಫರ್ಟಬಲ್ ಆಗಿ ಇರ್ತಾರೆ ಸೆಟ್ಟಲ್ಲಿ ಆ್ಯಂಡ್ ಸುಮನ್ ಸರ್ ಜೊತೆ ಈಗ ಅಷ್ಟೇ ನನ್ನ ಮೊನ್ನೆ ಒಂದು ಸೀನ್ ಆಯಿತು ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಆ್ಯಕ್ಚುಲಿ ಈ ಥರ ಒಂದು ಐಕಾನಿಕ್ ಆ್ಯಕ್ಟರ್ ಜೊತೆ ಕೆಲಸ ಮಾಡೋದು ಪುಣ್ಯ ಅಂತ ಅನ್ಸುತ್ತೆ ಅಂಡ್ ಇದರಲ್ಲಿರೋ ಕಾಸ್ಟ್ ಎಲ್ಲರೂ ಅಷ್ಟೇ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ ಮತ್ತೆ ಅಷ್ಟೇ ಚೆನ್ನಾಗಿ ಯಾರಾದರೂ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ನಮಗೆ ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡೋದಕ್ಕೂ ಸಾಧ್ಯ ಸಮೀಪ್ ಅವ್ರ ಬಗ್ಗೆ ಹೇಳಬೇಕು ಸೊ ಅವರು ಆ ಖಳನಾಯಕ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೊ ನಾನು ಎಫರ್ಟ್ ಇಲ್ಲ ಏನಾದರೂ ಆ್ಯಕ್ಟ್ ಮಾಡ್ತೀನಿ ಅಂದ್ರೆ ಅವ್ರು ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ ಚಂದು ಅವ್ರು ಕೂಡ ಅಷ್ಟೇ ಅಂಡ್ ಈ ಸ್ಟೋರಿ ಏನಂದ್ರೆ ನಾನು ಇಲ್ಲಿವರೆಗೂ ಆ್ಯಕ್ಟ್ ಮಾಡಿರೋ ಸೀರಿಯಲ್ಸ್ ಹೇಗಿತ್ತು ಅಂದ್ರೆ ಒನ್ ಟ್ರ್ಯಾಕ್ ಇರುತ್ತೆ ಅಂದ್ರೆ ಎಲ್ಲ ಒಂದೇ ಮನೆಯಲ್ಲಿ ನಡೆಯೋದು ಆ ಥರ ಇರ್ತಿತ್ತು ಇದ್ರಲ್ಲಿ ಹೆಂಗಂದ್ರೆ ಎಲ್ರದೂ ಈಕ್ವಲ್ ರೋಲ್ ಇದೆ ಬರೀ ಹೀರೋ ಹೀರೋ ಅಂದಷ್ಟೇ ಜಾಸ್ತಿ ಇಲ್ಲ ಸೊ ಎಲ್ಲ ಪಾತ್ರಧಾರಿಗಳಿಗೂ ಅಷ್ಟೇ ಪ್ರಮುಖವಾದ ಏನಿದೆ ಸ್ಕ್ರೀನ್ ಸ್ಪೇಸ್ ಇದೆ ಸೊ ತುಂಬ ಖುಷಿ ಆಗುತ್ತೆ ಈ ತರ ಅವಕಾಶ ಎಲ್ರಿಗೂ ಸಿಗಬೇಕು ಅಂಡ್ ನನಗೆ ಇದರ ಮೇಲೆ ತುಂಬಾ ಹೋಪ್ಸ್ ಇದೆ ಸ್ನೇಹದ ಕಡೆಯಲ್ಲಿ ಬಿಗ್ ಹಿಟ್ ಆಗುತ್ತೆ ಅಂತ ನಿಮಗೆ ಹೋಪ್ಸ್ ಇದೆ ನಂಗೆ ಅದಕ್ಕೆ ಕನ್ಫರ್ಮೇಷನ್ ಇದೆ ಚೆನ್ನಾಗಿ ಆಗುತ್ತೆ ಬಿಕಾಸ್ ಹೇಳಿದ್ನಲ್ಲ ಇಟ್ಸ್ ಆಲ್ ಅಬೌಟ್ ಕಂಟೆಂಟ್ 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 ಅಂಡ್ ಸೊ ಸ್ಟಾರ್ ಸುವರ್ಣ ಆಲ್ವೇಸ್ ವರ್ಕಿಂಗ್ ಕಂಟೆಂಟ್ ಬಹುಶಃ ಸುಮಾರು ಜನಕ್ಕೆ ಅದು ಜನ ಒಂದ್ಸಲ ನೀವು ಕ್ಲೋಸ್ ಆಗಿ ಫಾಲೋ ಅಪ್ ಬರೋ ಎಲ್ಲ ಸೀರಿಯಲ್ ನಮ್ಮ ಸೀರಿಯಲ್ ಮಾತ್ರ ಅಂತಲ್ಲ ಎಲ್ಲ ಸೀರಿಯಲ್ ಕಂಟೆಂಟ್ ವೈಸ್ ಜಾಬ್ ನಾವು ಅವ್ರು ನಮ್ಮಿಬ್ಬರಿಗೆ ಪಾತ್ರ ಲಕ್ಕು ಐ ಥಿಂಕ್ ಶಿ ರಿ ಥ್ಯಾಂಕ್ಫುಲ್ ಟು ಶಿಲ್ಪಸ್ ಆಮೇಲೆ ನೀವು ಅನ್ಕೊಂಡಾಗ ಅವ್ರಿಗೆ ಸುಮ್ಮನೆ ಕ್ಯಾಶ್ ಮಾಡಲ್ಲ ಅವ್ರ ಅಮೌಂಟ್ ಆಫ್ ಹೋಮ್ ವರ್ಕು ಅವ್ರ ಅಮೌಂಟ್ ಆಫ್ ದಟ್ ಡಿಗಿಂಗ್ ರಿಸರ್ಚ್ ಮಾಡ್ತಾರಲ್ಲ ಶಿ ಈಸ್ ವೆರಿ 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 ಸ್ಮಾರ್ಟ್ ಆಮೇಲೆ ಐ ಆಮ್ ಶ್ಯೂರ್ ಇದರಿಂದ ಸಾಕಷ್ಟು ಡಿಸ್ಕಷನ್ಸ್ ನಡೆದಿರುತ್ತೆ ಆಮೇಲೆ ಪ್ರತಿ ವಾರ ನೀವೇನು ಸೀರಿಯಲ್ ನೋಡ್ತೀರಾ ಫಾರ್ ಎಕ್ಸಾಂಪ್ ಇವ್ ಆ ಇನ್ನೊಂದು ಮಾತು ಹೇಳಿಲ್ಲ ಪ್ರತಿ ವಾರ ಡಿಸ್ಕಶನ್ಸ್ ಅವ್ರು ಏನಾಗುತ್ತೆ ಅದ್ರ ಬಗ್ಗೆ ಒಂದು ಸಣ್ಣ ಜಲ ಕೇಳೋದು ಪ್ರೀತಮ್ ಸರ್ ಅದಕ್ಕೆ ಹೇಳಿ ನನಗೆ ಇನ್ಫ್ಯಾಕ್ಟ್ ಆಸ್ ಅನ್ ಆರ್ಟಿಸ್ಟ್ ನಾವೇ ನಾವೇನು ಹೇಳ್ಕೊತೀವಿ ಜಾಸ್ತಿ ಕೆಲಸ ಮಾಡ್ತಿದೀವಿ ಅಂತ ಆಕ್ಚುಲಿ ಇಲ್ಲ ತೆರೆ ಮೇಲೆ ಕಾಣೋ ಅಷ್ಟು ಮಾತ್ರ ಕಾಣಿಸ್ತೀವಿ ನಿಮಗೆ ಅದರಿಂದ ಸಾಕಷ್ಟು ವರ್ಕ್ ಹೋಗುತ್ತೆ ಅಂತ ದೀಸ್ ಗೈಸ್ ಡೂ ಅನ್ ಅಮೇಜಿಂಗ್ ಜಾಬ್ ಆ್ಯಂಡ್ ಆಲ್ ಹ್ಯಾಟ್ ಹ್ಯಾಟ್ಸ್ ಆಫ್ ಟು ದೀಸ್ ದಟ್ ಟೀಮ್ ಪರ್ಟಿಕ್ಯುಲರ್ಲಿ ಆ್ಯಂಡ್ ಪ್ರೀತಮ್ ಸರ್ಗೆ ತುಂಬಾ ಒಳ್ಳೆ ಅಭಿರುಚಿ ಇದೆ ಸೊ ಟೈಟಲ್ ಟ್ರ್ಯಾಕ್ ಕೇಳಿದ್ರೆ ಅದು ಅಷ್ಟೇ ಲಿರಿಕ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ತುಂಬಾ ಮೀನಿಂಗ್ಫುಲ್ ಆಗಿದೆ ಆ್ಯಂಡ್ ಅವರು ಅಂದ್ರೆ ಕ್ಲಾರಿಟಿ ಇದೆ ಅವ್ರು ಏನು ಮಾಡ್ತಿದ್ದೀನಿ ಕೆಲಸ ಅನ್ನೋದ್ರ ಬಗ್ಗೆ ಸೊ ಅದು ತುಂಬಾ ಖುಷಿ ಆಗುತ್ತೆ ಈ ತರ ಡೈರೆಕ್ಟರ್ ಜೊತೆ ಈ ತರ ಟೀಮ್ ಜೊತೆ ವರ್ಕ್ ಮಾಡೋದು ಥ್ಯಾಂಕ್ ಯು ಸೋ ಮಚ್ ಸರ್ ನನಗೆ ಸರ್ ನೀವು ಬರೀ ಸ್ನೇಹಿತರ ಕಾಣಿಸ್ಕೊಳ್ತಿರೋದು ಫಸ್ಟ್ ಆಫ್ ಆಲ್ ನಮಸ್ಕಾರ ನಾನು ಯಾವಾಗಲೂ ಒಂದು ಮಾತನ್ನು ಸಿಕ್ಕಾಪಟ್ಟೆ ನಂಬ್ತೀನಿ ಒಬ್ಬ ಕಲಾವಿದನಿಗೆ ಎಷ್ಟೇ ಟ್ಯಾಲೆಂಟ್ ಇರ್ಬೋದು ಏನೇ ಇರ್ಬೋದು ಅದನ್ನು ತೋರಿಸೋದಕ್ಕೆ ಒಂದು ವೇದಿಕೆ ಬೇಕು ಆ ವೇದಿಕೆ ಕೊಟ್ಟಿದ್ದು ಸ್ಟಾರ್ಸ್ ಸುಗೋಣ ಆ್ಯಂಡ್ ಆಮ್ ರಿಯಲಿ ಗ್ರೇಟ್ಫುಲ್ ಆ್ಯಂಡ್ ವೆರಿ ಹಂಬಲ್ಡ್ ಅಬೌಟ್ ಇಟ್ ಸುಮ್ಮನೆ ಅಲ್ಲ ಅಂದರೆ ಇದು ಮಾತಿಗೆ ಅಂತ ಅಲ್ಲ ಏನಾಗುತ್ತೆ ಎಷ್ಟೋ ಜನ ಇವಾಗ ನಾನು ಬದುಕ್ತಿರೋದು ಕೋಟಿ ಜನರ ಕನಸು ಅಂತಲೇ ಹೇಳ್ಬೋದು ಬಿಕಾಸ್ ಐ ಆಮ್ ಆಲ್ವೇಸ್ ಈಗ ಅವ್ರು ಹೇಳಿದ್ರು ಹಿರಿತರೆಯಾಗಲಿ ಕಿರಿತರೆ ಆಗಲಿ ಇಟ್ ಡಸೆಂಟ್ ಮೇಕ್ ಡಿಫ್ರೆನ್ಸ್ ನಾನು ಸಿನಿಮಾ ಅಂತ ಜಾಸ್ತಿ ಆ್ಯಕ್ಟಿಂಗ್ ಮಾಡೋಲ್ಲ ಸೀರಿಯಲ್ ಅಂತ ಕಮ್ಮಿ ಆ್ಯಕ್ಟಿಂಗ್ ಮಾಡೋಲ್ಲ ಐ ಆಲ್ವೇಸ್ ಗಿವ್ ಮೈ ಬೆಸ್ಟ್ ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇದರಲ್ಲಿ ನಿಜವಾಗ್ಲೂ ಹೀರೋ ಹೀರೋಯಿನ್ ಅಂತ ಆಸ್ಲಿ ಜಸ್ಟ್ ತೆರೆ ಮೇಲೆ ಕಾಣ್ಬೋದು ಅಷ್ಟೇ ಟೈಟ್ಲ್ ಕಡಲ್ಲಿ ಬಟ್ ರಸ್ಮಿತ್ ಇಸ್ ಅ ಲಾರ್ಡ್ ಆಫ್ ಬ್ಯಾಕ್ ಗ್ರೌಂಡ್ ವರ್ಕ್ ಇನ್ ಟು ಇಟ್ ರಾಮಾಯಣದಲ್ಲಿ ರಾವಣ ಇಲ್ಲ ಅಂದಿದ್ರೆ ರಾಮ ಹೈಲೈಟ್ ಆಗ್ತಿರ್ಲಿಲ್ಲ ಹಾಗೇನೆ ನಮ್ಮ ಸ್ಟಾರ್ ಸುವರ್ಣ ಸೀರಿಯಲ್ ಸೀರಿಯಲ್ ಅಲ್ಲಿ ಸಾಕಷ್ಟು ಎಲ್ಲಾ ಸೀರಿಯಲ್ ಹೇಳಿ ನನಗೆ ಇನ್ಫ್ಯಾಕ್ಟ್ ಮುಂಚೆ ಕೂಡ ಶಿಲ್ಪ ನಾನು ಹೇಳಿದ್ದೆ ಸ್ಟಾರ್ ಸುವರ್ಣದಲ್ಲಿ ಕಂಟೆಂಟ್ ವೈಸ್ ತುಂಬಾ ವರ್ಕ್ ಮಾಡ್ತಾರೆ ನಾವು ಏನಾಗುತ್ತೆ ಕತೆ ಅಂತ ಹೇಳಿದಾಗ ಈ ಒಂದು ಅರ್ಧ ಗಂಟೆ ಬ್ಲಾಕ್ ಬಸ್ಟ್ ಸಿನ್ಮಾ ಪ್ರತಿದಿನ ಒಂದು ಬ್ಲಾಕ್ ಬಸ್ಟ್ ಸಿನ್ಮಾ ಅಂತ ಹೇಳ್ಬೋದು ಯಾಕೆಂದ್ರೆ ಎಂಟು ಒಂಬತ್ತು ಗಂಟೆ ಏನು ನೋಡ್ತೀರಾ ಒಂದ್ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನ್ಮಾ ಅಂತಲೇ ಆ ಆತರ ಒಂದು ಸೀರಿಯಲ್ ಕೊಡ್ತಾ ಇದೀವಿ ಆಮೇಲೆ ಒಂದು ಕತೆ ಅಂತ ಬಂದಾಗ ಬಹಳ ಒಂದು ಅದ್ಭುತವಾದ ಕತೆ ಹನ್ನೊಂದು ವರ್ಷ ಇಂಡು ದ ಇಂಡಸ್ಟ್ರಿ ಏನಾಗುತ್ತೆ ಒಂದು ಆಸೆ ಇರುತ್ತೆ ಈಗ ಡಿಫ್ರೆಂಟ್ ಆಗಿ ಏನೋ ಮಾಡಬೇಕು ಆಮೇಲೆ ಕೆಲವರು ಜನ ಹೇಳ್ತಾರೆ ಸೀರಿಯಲ್ ಅಲ್ವಾ ನಾನು ಸೀರಿಯಲ್ ಅಂತ ಅದನ್ನ ಚಿಕ್ಕದಾಗಿ ನೋಡೋದೇ ಇಲ್ಲ ಅಥವಾ ಸ್ಮಾಲ್ ಸ್ಕ್ರೀನ್ ಅಂತ ಫಸ್ಟ್ ಆಫ್ ಆಲ್ ನಂಗೆ ಸ್ಮಾಲ್ ಸ್ಕ್ರೀನ್ ಟಾಗೆ ಇಷ್ಟ ಆಗ್ತಿಲ್ಲ ವೈ ಇಸ್ ಇಟ್ ಬಿಂಗ್ ಕಾಲ್ ಅ ಸ್ಮಾಲ್ ಸ್ಕ್ರೀನ್ ಅಂತ ನಾ ಸ್ಮಾಲ್ ಸ್ಕ್ರೀನ್ ಆಡಿಯನ್ಸ್ ನಾವು ಇನ್ಫ್ಯಾಕ್ಟ್ ಕನೆಕ್ಟ್ ಆಗೋ ಬಿಗ್ ಸ್ಕ್ರೀನ್ ಆಡಿಯನ್ಸ್ ಒಂದ್ಸಲ ಕನೆಕ್ಟ್ ಆಗೋಲ್ಲ ಟು ಬಿ ಹಾನೆಸ್ಟ್ ನನಗೆ ಇವತ್ತು ಏನೇನು ಅವಕಾಶ ಸಿಕ್ಕಿದೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಅದೆಲ್ಲ ಓನ್ಲಿ ಆನ್ ಓನ್ಲಿ ಬಿಕಾಸ್ ಆ ಸ್ಮಾಲ್ ಸ್ಕ್ರೀನ್ ಐ ಆಮ್ ಆಲ್ವೇಸ್ ಗ್ರೇಟ್ಫುಲ್ ಅಬೌಟ್ ಇಟ್ ಆಮೇಲೆ ಸರ್ ಇರಬೇಕು ವಿಷಯ ಹೇಳಬೇಕು ನಿಂಗೆಲ್ಲರೂ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ ಕಮರ್ಷಿಯಲ್ ಪ್ರೊಡ್ಯೂಸರ್ ಆಗಿ ಅವ್ರಿಗೆ ಆಯ್ಕೆ ಇಲ್ಲ ಆಚುಲಿ ಸೊ ಅವರು ಕಮರ್ಷಿಯಲ್ ಪ್ರೊಡ್ಯೂಸರ್ ಆಗಿ ಅವ್ರು ಇಲ್ಲ ಅವರು ಈಸ್ ಅ ವೆರಿ ಪ್ಯಾಷನೆಟ್ ಪ್ರೊಡ್ಯೂಸರ್ ಅವರು ನಾಲ್ಕು ನಿಮಿಷ ಅದೊಂದು ಸಾಂಗ್ ಹೇಳ್ತಿರಲ್ಲ ಮ್ಯಾಮ್ ಅದನ್ನೇ ಅವಾಗ ಮತ್ತೆ ಹೇಳ್ಬೇಕು ಅಂತ ಅನ್ಕೊಂಡೆ ಯಾರದ ಮದ್ವೆ ಸುಮ್ಮನೆ ಕುಣ್ಸೋದ್ ನನ್ನನ್ನ ಒಂದು ಬಾಳ ಡ್ಯಾನ್ಸ್ ಆಗಿಂತ ಹೊರತಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಅವ್ರು ನಾಲ್ಕು ನಿಮಿಷ ಫುಟ್ಟೇಜೋದ್ರು ಹದಿನೈದು ನಿಮಿಷ ಡಾನ್ಸ್ ಆಡ್ಸಿದ್ರು ಕೈಯಲ್ಲಿ ಐ ವಾಸ್ ಅಂದ್ರೆ ಸೋ ಪ್ಯಾಷನ್ ಅಬೌಟ್ ಡೂಯಿಂಗ್ ಆಲ್ ದಿಸ್ ಅಂಡ್ ಅವರು ಒಂದು ಮೇಕಿಂಗ್ ಸ್ಟೈಲ್ ಅಂದಾಗ ಏನಾಗುತ್ತೆ ಸಿ ಒಬ್ರು ಡೈರೆಕ್ಟರ್ ವೈಸ್ ಕಾಲ್ ದ ಕ್ಯಾಪ್ಟನ್ ಆಫ್ ದ ಶಿಪ್ ತುಂಬಾ ಚೆನ್ನಾಗಿ ತೋರಿಸಬೇಕು ಈ ಕತೆನ ನಮ್ಮ ಕಾಂಟ್ರಿಬ್ಯೂಷನ್ ಇಸ್ ಆಕ್ಚುಲಿ ವೆರಿ ಟೆನ್ ಪರ್ಸೆಂಟ್ ಅಷ್ಟೇ ಆಸ್ ಅನ್ ಆರ್ಟಿಸ್ ಕಾವ್ಯ ಆಗಲಿ ಸಮೀಪ ಆಗಲಿ ಎಲ್ಲರೂ ಇನ್ಫ್ಯಾಕ್ಟ್ ಎಲ್ಲರೂ ಕಾಂಟ್ರಿಬ್ಯೂಷನ್ ಟೆನ್ ಪರ್ಸೆಂಟ್ ಅಂದ್ರೆ ನೈಂಟಿ ಪರ್ಸೆಂಟ್ ಅವ್ರದೇ ಕಾಂಟ್ರಿಬ್ಯೂಷನ್ ಅಂಡ್ ಈಸ್ ವೆರಿ ಪ್ಯಾಷನೆಟ್ ಅಬೌಟ್ ಡೂಯಿಂಗ್ ಅ ವೆರಿ ಗುಡ್ ಸೀರಿಯಲ್ ಅಂದ್ರೆ ತುಂಬಾ ಚೆನ್ನಾಗಿ ಮೂಡ್ ಬರಬೇಕು ಜನಕ್ಕೆ ಒಂದು ಒಳ್ಳೆ ಕತೆ ಕೊಡಬೇಕು ಅನ್ನೋ ಒಂದು ಹಿಟ್ಟಲ್ಲಿ ಈಸ್ ಟ್ಯಾಬ್ಲ್ ಇಸ್ ಜಾಬ್ ಈ ಸೀರಿಯಲ್ ಅಲ್ಲಿ ಅಡ್ವಾಂಟೇಜ್ ಏನು ಅಂದ್ರೆ ವಿ ಹ್ಯಾವ್ ಅನ್ ಎಕ್ಸಲೆಂಟ್ ಟೆಕ್ನಿಕಲ್ ಟೀಮ್ ಸುಮನ್ ಸರ್ ಹೇಳ್ದಂಗೆ ಪವನ್ ಸರ್ ಆಗ್ಬೋದು ನಾಗೇಶ್ ಸರ್ ಆಗ್ಬೋದು ಎಲ್ಲರೂ ವಿನಯ್ ಆಗ್ಬೋದು ಎವ್ರಿ ಬಡಿ ಇಸ್ ಲೈಕ್ ಯು ನೋ ಟು ದ ಪಾಯಿಂಟ್ ಇದೆಲ್ಲ ನಮಗೆ ಕಾಣ ಬಿಕಾಸ್ ಎಲ್ರಿಗೂ ಏನಾಗುತ್ತೆ ಮೀಡಿಯಾದಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಬರೀ ಹೀರೋಯಿನ್ ಅಥವಾ ಆರ್ಟಿಸ್ಟ್ ಕಾಣ್ತಾರೆ ಸೊ ಆಫ್ ಇಟ್ ಗೋಸ್ ಆರ್ ಆಲ್ ವಂಡರ್ಫುಲ್ ಜಾಬ್ ಥ್ಯಾಂಕ್ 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 ಯು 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 ಮಚ್ ಮಚ್ ರಾಜ್ ಸರ್ ಫಾರ್ ಮೀ ಮ್ಯಾಮ್ ಬಿಕಾಸ್ ಸ್ಟಾರ್ ಸುಮರ್ಣ ಐ ಹೋಲ್ಡ್ ಅ ವೆರಿ ಸ್ಪೆಷಲ್ ಪ್ಲೇಸ್ ಬಿಕಾಸ್ ಐ ಶುಡ್ ನಾಟ್ ಬಿ ಟನಿಂಗ್ ದಿಸ್ ಆನ್ ದಿ ಸ್ಟೇಜ್ ಒಳ್ಳೆ ಕಥೆಗಳನ್ನ ಅವರೇ ಒಂಥರ ಸೆಲೆಕ್ಟ್ ಮಾಡಿ ಕೊಟ್ಟಿರುವಂತದ್ದು ಆ್ಯಂಡ್ ಇನ್ಫ್ಯಾಕ್ಟ್ ನನ್ನ ಜಜ್ಮೆಂಟ್ ಐ ಐ ದೇರ್ ಜಜ್ಮೆಂಟ್ ಇಸ್ ಬೆಟರ್ ಬಿಕಾಸ್ ನಾನ್ ಆಸ್ ಆ್ಯಕ್ಟರ್ ಐ ಓನ್ಲಿ ಕೆನ್ ಪರ್ಫಾರ್ಮ್ ಒನ್ ಪರ್ಟಿಕ್ಯುಲರ್ ಒಂದು ಲೆವೆಲ್ಗೆ ಆ್ಯಂಡ್ ಸುಮನ್ ಸರ್ ಜೊತೆ ಫಸ್ಟ್ ಡೇ ಕಾಂಬಿನೇಷನ್ ಕೊಟ್ಟಿದ್ದಾರೆ ಅಟ್ ಲೀಸ್ಟ್ ಇಂಥ ದೊಡ್ಡ ಸೂಪರ್ ಸಾರ್ ಜೊತೆ ಆ್ಯಕ್ಟಿಂಗ್ ಬಿಟ್ಟರೆ ಫಸ್ಟ್ ಡೇ ಅವ್ರ ಜೊತೆ ಬಯತ್ತೆ ಸೀನ್ ನಾನು ಹೆಂಗೆ ಮಾಡಲಿ ಅವರು ಕಾಲಲ್ಲೇ ಶಿವರ್ ಆಗ್ತದೆ ಬಟ್ ಸ್ಟಿಲ್ ಫಸ್ಟ್ ಅದೇ ಪ್ರಕಾರ ದಿಸ್ ಕ್ಯಾರೆಕ್ಟರ್ ಇಸ್ ರಿಯಲಿ ಔಟ್ ಆಫ್ ದಾಕ್ಸ್ ಒಂದು ಫ್ರೆಶ್ ಕತೆ ಅಂತಾನೆ ಹೇಳ್ಬೋದು ಅವ್ರು ಹೇಳಿದಂಗೆ ಒಂದು ಲವ್ ಸ್ಟೋರಿ ಅಲ್ಲ ಏನಾಗುತ್ತೆ ಎಲ್ಲದಕ್ಕೂ ಒಂದು ಬುನಾದಿ ಅಂತ ಬಂದ್ರೆ ಸ್ನೇಹನೇ ಅದರಿಂದನೇ ಬೇರೆ ಎಲ್ಲ ಡೆವಲಪ್ ಆಗೋದು ನಮ್ಮ ತಂದೆ ತಾಯಿ ಅದು ರಿಲೇಷನ್ಶಿಪ್ ಅಂತ ತಂದೆ ತಾಯಿ ಬಂದ್ರೆ ಬೇಸ್ಮೆಂಟ್ ಅಲ್ಲಿ ನೋಡೋದು ಸ್ನೇಹನೇ ಅದು ಅಲ್ಲಿಂದ ಬೇರೆ ಎಲ್ಲ ಸಂಬಂಧಗಳು ಮೂಡಿಬರುತ್ತೆ ಸೊ ತುಂಬಾ ಚೆನ್ನಾಗಿ ಮೂಡಬಾರ್ದು ಫ್ಯಾಕ್ಟ್ ಐ ಆಮ್ ದ ಲೀಸ್ಟ್ ಆರ್ಟಿಸ್ಟ್ ಹೇಳ್ಬೇಕು ಅಂದ್ರೆ ಬಿಕಾಸ್ ಇನ್ನೆಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೇಮ ಬೆಳ್ಳೂರ್ ಆಗ್ಬೋದು ಕಾವ್ಯವ್ರ ಆಗ್ಬೋದು ಸಮೀಪ್ ಎವ್ರಿ ಬಡಿ ಹ್ಯಾಸ್ ಡನ್ ಅ ಫ್ಯಾಂಟಾಸ್ಟಿಕ್ ಜಾಬ್ ಇವರೆಲ್ಲರೂ ಕೊಲ್ಲಾಟಲ್ಲಿ ಎಫರ್ಟ್ ಅಲ್ಲಿ ನಾನು ಹೈಲೈಟ್ ಹಾಕಿದ್ದೀನಿ ಅಷ್ಟೇ ಇನ್ನೇನಿಲ್ಲ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ವೇಸ್ ಸಪೋರ್ಟಿಂಗ್ ಮೀ ಹನ್ನೊಂದು ವರ್ಷ ಇಂಡಸ್ಟ್ರಿಲಿ ಬೀನ್ ಏಬಲ್ ಟು ಡು ಎಂಟರ್ಟೈನ್ ಯು ಖಂಡಿತ ಇದೇ ನಿಟ್ಟಲ್ಲಿ ನಾನು ಮಾಡ್ತಿರ್ತೀನಿ ನಾನು ಆ ವರ್ಷ ದಿನ ಐ ಮೇಕ್ ಶೋರ್ ಎಂಟರ್ಟೈನ್ ಎವ್ರಿಬಡಿ ಇನ್ ಅ ವೆರಿ ಗುಡ್ ವೇ ಥ್ಯಾಂಕ್ ಯು ಇನ್ನು ಕಾವ್ಯ ಮಹಾದೇವ್ ಬಹಳಷ್ಟು ಸೀರಿಯಲ್ಸ್ ಅಲ್ಲಿ ಅವ್ರು ಏನು ಆಕ್ಟ್ ಮಾಡಿದ್ದಾರೆ ಆ ಪಾತ್ರದ ಮುಖೇನವೇ ಗುರುತಿಸ್ಕೊಳ್ಳುವಂತ ನಮಸ್ತೆ ಎಲ್ರಿಗೂ ಇಲ್ಲಿ ಬಂದಿರೋ ಎಲ್ಲ ಪತ್ರಿಕಾ ಮಿತ್ರರಿಗೆ ಮಾಧ್ಯಮ ಮಿತ್ರರಿಗೆ ನಮಸ್ತೆ ಮೊದಲನೇದಾಗಿ ಈ ಅವಕಾಶ ಕೊಟ್ಟ ಸ್ಟಾರ್ಸ್ ವರ್ಣಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದ್ರೆ ಈ ಸ್ಟಾರ್ ಜೊತೆ ನಂದು ಜರ್ನಿ ನಾನು ಎರಡ್ ಸಾವಿರದ ಮೂರರಲ್ಲಿ ಹಿಂದಿ ಇಂಡಸ್ಟ್ರಿಯಲ್ ವರ್ಕ್ ಮಾಡುವಾಗ ಫಸ್ಟ್ ಸ್ಟಾರ್ ಪ್ಲಸ್ ಮಾಡಿರೋದು ಸೊ ಇವತ್ತಿಗೂ ಜರ್ನಿ ಕಂಟಿನ್ಯೂ ಆಗಿದೆ ಈಗ ಸ್ಟಾರ್ ಸುವರ್ಣ ರಾಜ್ ಸರ್ ಶಿಲ್ಪ ಮೇಡಮ್ ಸರ್ ಸುಷ್ಮಾ ಮೇಡಮ್ ಎಲ್ಲರೂ ತುಂಬಾ ಸಪೋರ್ಟ್ ಅಂದ್ರೆ ಒಂದು ಖುಷಿ ಏನಂದ್ರೆ ಈ ಚಾನಲ್ ಅಲ್ಲಿ ಪ್ರೊಡ್ಯೂಸರ್ಸ್ನ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಪ್ರೊಡ್ಯೂಸರ್ಸ್ ಓಕೆ ಒಂದು ಶೋ ಏನೋ ಸಮಸ್ಯೆ ಆಯ್ತು ಹಾಗೆ ಕೈ ಬಿಡಲ್ಲ ಅಂದ್ರೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾರೆ ಸೊ ಅದೊಂದು ತುಂಬ ಖುಷಿ ವಿಚಾರ ಸೊ ಆ್ಯಸ್ ಎ ಡೈರೆಕ್ಟರ್ ಆಗಿ ನಂದಿದ್ದು ಆರನೇ ಶೋ ಈ ಚಾನಲಲ್ಲಿ ಸುಮನ್ ಸರ್ ಅವ್ರ ಜೊತೆ ನಾನೊಂದು ಸಿನಿಮಾ ವರ್ಕ್ ಮಾಡ್ತಿದ್ದೆ ಸೊ ಸೀರಿಯಲ್ ಮಾಡ್ತಾರ ಇಲ್ವಾ ಅನ್ನೋದು ನನಗೊಂದು ಅಂದ್ರೆ ಹೇಗೆ ಕೇಳೋದು ಅನ್ನೋದೊಂದು ಇತ್ತು ಕೇಳಿದಾಗ ಅವ್ರು ನನಗೆ ಇಷ್ಟೇ ಹೇಳಿದ್ದು ನನಗೆ ಕತೆ ಕನ್ವಿನ್ಸ್ ಆದರೆ ನಾನು ಖಂಡಿತ ಮಾಡ್ತೀನಿ ಅಂತ ಸೊ ಅವರು ಅಂದರೆ ಮೈನ್ ಕಂಟೆಂಟ್ ನೋಡ್ತಾರೆ ಇಷ್ಟ ಆದರೆ ಖಂಡಿತವಾಗ್ರು ಮಾಡ್ತಾರೆ ಅನ್ನೋದು ಗೊತ್ತಾಯ್ತು ನಾನು ಕತೆ ಹೇಳಿದೆ ಅವ್ರಿಗೆ ತುಂಬಾ ಇಷ್ಟ ಆಯ್ತು ಜೊತೆಗೆ ಅವರ ವ್ಯಕ್ತಿತ್ವ ಅಂದ್ರೆ ನಾವೆಲ್ಲ ಕಲಿಯೋದು ತುಂಬಾ ಇದೆ ಅಂದ್ರೆ ತುಂಬಾ ಎತ್ತರದಲ್ಲಿದ್ದಾರೆ ಸೊ ತುಂಬಾ ಇದೆ ಕಲಿಯೋದು ಅವ್ರನ್ನ ನೋಡಿ ಜೊತೆಗೆ ನಮ್ಮ ಈ ಧಾರಾವಿಯಲ್ಲಿ ಕೆಲಸ ಮಾಡಿರಲ್ಲ ನಮ್ಮ ಚಂದಗೌಡ ಅವರು ಕಾವ್ಯ ಹೇಮ ಅವರು ನಾಗೇಂದ್ರ ರಸ್ ಅವರು ಪ್ರಶಾಂತ್ ಅವರು ಹೀಗೆ ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಸೊ ಎಲ್ಲರೂ ತುಂಬಾ ಸಪೋರ್ಟ್ ಆಗಿ ಪ್ರೀತಿನ ಮಾಡ್ತಿದ್ದಾರೆ ಸೊ ನನ್ನ ಪ್ರಕಾರ ಒಂದು ಶೋ ಹಿಟ್ ಆಗ್ಬೇಕಂದ್ರೆ ಎಲ್ರು ಪ್ರೀತಿಯಿಂದ ಮಾಡಿದ್ರೆ ನಾವು ವರ್ಕ್ ಆಗೋದು ಜೊತೆಗೆ ನನ್ನ ಟೆಕ್ನಿಷಿಯನ್ಸ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ವಿನೇಶ್ ನಮ್ಮ ನಿರ್ಮಾಪಕಿ ನನ್ನ ಪ್ರೀತಿ ಸಿಂಚನ ನಮ್ಮ ಕ್ಯಾಮರಾಮನ್ ಪವನ್ ನಮ್ಮ ಎಲ್ಲ ನಿರ್ದೇಶನ ತಂಡ ಎಲ್ಲರೂ ದಿನೇಶ್ ಎಲ್ಲರೂ ಎಲ್ರಿಗೂ ಥ್ಯಾಂಕ್ಸ್ ಅಂತ ಹೇಳ್ತೀನಿ ಕಡೆಯಲ್ಲಿ ಇದು ಒಂದು ಅಂದರೆ ನಾರ್ಮಲ್ ಆಗಿ ನಾನು ಎಲ್ಲ ಸೀರಿಯಲ್ ನಮ್ಮದು ಲವ್ ಸ್ಟೋರಿ ಆ ಥರ ಏನೋ ಒಂದು ಕತೆ ಮೇಲೆ ಹೋಗ್ತಿರುತ್ತೆ ಈ ಸೀರಿಯಲ್ ಏನೇನ್ ಡಿಫರೆಂಟ್ ಅಂದ್ರೆ ಇಲ್ಲಿ ನನಗೂ ಇದು ಕತೆ ಕೇಳಿದಾಗ ತುಂಬಾ ಇಷ್ಟ ಆಗಿದೆ ಏನಂದ್ರೆ ಇಲ್ಲಿ ಒಂದೇ ಕತೆ ಒಂದು ಹೀರೋ ಹೀರೋಯಿನ್ ಲವ್ ಸ್ಟೋರಿ ಆ ಅಲ್ಲ ಇಲ್ಲಿ ಒಂದು ಅಪ್ಪ ಮಗನ ಬಾಂಧವ್ಯ ಇದೆ ಅಣ್ಣ ತಂಗಿಯರ ಒಂದು ಬಾಂಧವ್ಯ ಇದೆ ಸೊ ಈ ತರ ತುಂಬಾ ಲೇಯರ್ಸ್ ಇದೆ ಈ ಕಥೆಯಲ್ಲಿ ಫಸ್ಟ್ ಎಪಿಸೋಡ್ ಇಂದ ನಾರ್ಮಲ್ ಆಗಿ ಏನಾಗುತ್ತೆ ನಾವು ಸೀರಿಯಲ್ ಮಾಡೋದು ಎಲ್ಲರಿಗೂ ಒಂದು ನಮ್ಮ ಮೇಲೆ ಕಂಪ್ಲೇಂಟ್ ಏನಿದೆ ಅಂದ್ರೆ ಹೋಗಿ ನೀವು ಮದುವೆ ಅಂದ್ರೆ ಒಂದು ವಾರ ತೋರಿಸ್ಬಿಡ್ತೀರಿ ಹದ್ದಿನ ತೋರಿಸ್ಬಿಡ್ತೀರಿ ಈ ತರ ಎಲ್ಲ ಇರುತ್ತೆ ಹಾಗೂ ಇಲ್ಲಿ ನಾವು ಫಸ್ಟ್ ಟೈಮು ಬರೀ ನಾಲ್ಕು ನಿಮಿಷದಲ್ಲಿ ಇಡೀ ಮದುವೆ ತೋರಿಸಿದೀವಿ ಅಂದರೆ ನಾಲ್ಕು ನಿಮಿಷದೊಳಗೆ ಇಡೀ ಮದುವೆ ತೋರಿಸಿದೀವಿ ಸೊ ಒಂದು ಸ್ಪೆಷಲಿ ಯಾವತ್ತು ಸೀರಿಯಲಲ್ಲಿ ಒಂದು ಮದುವೆಗೆ ನಾರ್ಮಲ್ ಆಗಿ ನಾವು ಸಿನಿಮಾ ಹಾಡುಗಳನ್ನೇ ಬಳಸ್ತೀವಿ ಯಾವುದಕ್ಕೂ ಇಲ್ಲಿ ಕಂಪ್ಲೀಟ್ ಆಗಿ ನಾವು ಹೊಸ ಹಾಡು ಮಾಡಿ ಒಂದು ಇಡೀ ಮದುವೆ ಸಾಂಗ್ ಮಾಡಿದ್ದೀವಿ ಒಂದು ಹದಿನೈದು ಹದಿನಾರು ಲಕ್ಷ ಖರ್ಚು ಮಾಡಿ ಬರೀ ನಾಲ್ಕು ನಿಮಿಷಕ್ಕೆ ಸೊ ಇದೊಂದು ನಂಗೆ ಖುಷಿ ವಿಚಾರ ಓಕೆ ಫಸ್ಟ್ ಟೈಮ್ ನಾವು ಒಂದು ನಾಲ್ಕು ನಿಮಿಷದಲ್ಲಿ ಮದುವೆ ಮುಗಿಸಿದ್ರೆ ಮುಗಿಸಿದ್ರೆ ನಮ್ಗೆ ಬರುತ್ತೆ ಅಂತ ಗೊತ್ತಾಯ್ತು ಅವತ್ತು ನಂಗೆ ಸೊ ಇನ್ನೊಂದು ಬಿ ಜಿ ಎಂ ನಾರ್ಮಲ್ ಆಗಿ ನಾವು ಸೀರಿಯಲ್ಗಳಿಗೆ ಸಿನಿಮಾ ಇದನ್ನೇ ಬಳಸ್ತೀವಿ ಇಲ್ಲಿ ಫಸ್ಟ್ ಟೈಮ್ ನಾವು ಸಿನಿಮಾ ಹತ್ರ ಬಿ ಜಿ ಎಂ ಮಾಡಿಸ್ತಿದ್ದೀವಿ ಈ ಸೀರಿಯಲ್ಗೆ ಇದೆಲ್ಲ ಕಾರಣ ಆಗಿದ್ದು ಸ್ಟಾರ್ ಸುವರ್ಣದಿಂದನೇ ಥ್ಯಾಂಕ್ ಯು ಸೊ ಹಲವು ಪ್ರಥಮಕ್ಕೆ ಮತ್ತಷ್ಟು